ಕಾಮಸಮುದ್ರ ಗಡಿಭಾಗದ ದೋಣಿಮಡುಗು ಸುತ್ತಮುತ್ತಲ ಎಲ್ಲ ಪಂಚಾಯಿತಿಯ ಗ್ರಾಮೀಣ ಪ್ರದೇಶಗಳ ರೈತ ಕೂಲಿ ಕಾರ್ಮಿಕರು ಮತ್ತು ಜನಸಾಮಾನ್ಯರಲ್ಲಿ ರೈತ ಸಂಘದ ಮನವಿ ಏನಂದರೆ, ತಮಿಳುನಾಡಿನಿಂದ ಸುಮಾರು ಹನ್ನೆರಡು ಆನೆಗಳ ಹಿಂಡು ಇವತ್ತು ಆ ಗಡಿಭಾಗದಲ್ಲಿ ಬೀಡು ಬಿಟ್ಟಿದೆ. ಮೂರು ದಿನಗಳಿಂದ ಅರಣ್ಯ ಅಧಿಕಾರಿಗಳು ಸಹ ಧ್ವನಿವರ್ಧಕದ ಮುಖಾಂತರ ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ರೈತರು ಸಹ ಭಯಭೀತರಾಗಿದ್ದಾರೆ. ಇವತ್ತು ಹೊಲಗಳಿಗೆ ಹೋಗ್ಬೇಕಾದ್ರೂ ಭಯ ಆಗ್ತಾಯಿದೆ. ಕಾಡುಗಳಲ್ಲಿ ಕುರಿಗಾಯಿಗಳು ಭಯಭೀತರಾಗ್ತಾರೆ. ಜನಸಾಮಾನ್ಯರು ಓಡಾಟ ಅಲ್ಲಿ ಓಡಾಡಬೇಕಾದ್ರೂ ಭಯಭೀತರಾಗಿ ಮಾಡ್ತಾಯಿದ್ದಾರೆ. ಯಾವುದೇ ಕಾರಣಕ್ಕೂ ಆ ಒಂದು ಗಡಿಭಾಗದ ರೈತರು ಹಂತಕ ಮತ್ತು ಆ ಯಾವುದೇ ರೀತಿಯ ಭಯಪಡುವ ಒಂದು ಪ್ರಮೇಯ ಇಲ್ಲ. ಯಾಕಂದರೆ ನಿರಂತರವಾಗಿ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಆ ಒಂದು ಆನೆಗಳನ್ನು ಹಿಂಡನ್ನು ಬೇರೆ ಕಡೆ ಓಡಿಸಲು ಸತತವಾದ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದರಂತೆ ಸಹ ಅವರೂ ಸಹ ಧ್ವನಿವರ್ಧಕಗಳ ಮುಖಾಂತರ ರೈತರಲ್ಲಿ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ದಯವಿಟ್ಟು ಯಾರು ರೈತರು ಕೃಷಿ ಪಂಪ್ಸೆಟ್ಗಳಿಗೆ ಮತ್ತು ಕೃಷಿ ಹೊಲಗಳಿಗೆ ಮತ್ತು ಕಾಡಿಗೆ ಬರಬೇಡಿ ಒಂಟಿಯಾಗಿ ಅಂತೇಳಿ ಇದು ಮಾಡ್ತಾರೆ. ಅದರಂತೆ ರಾತ್ರಿ ವೇಳೆಯಲ್ಲೂ ಸಹ ರೈತರು ಜಾಗೃತಿಯಲ್ಲಿರಬೇಕು. ಯಾಕಂದರೆ ನೀವು ಕಷ್ಟಪಟ್ಟು ಬಂಡವಾಳ ಹಾಕಿ ಬೆಳೆದಿರುವಂಥ ರಾಗಿ ಇರ್ಬೋದು, ಭತ್ತ ಇರ್ಬೋದು, ಟೊಮಾಟೊ ಇರ್ಬೋದು, ಇವತ್ತೇನು ಬೆಳೆ ಬಂದೈತೆ, ಆ ಬೆಳೆಯನ್ನು ಆನೆಗಳ ಹಿಂಡು ಇವತ್ತು ನಾಶ ಮಾಡ್ತಾ ಇದೆ ಅಂತ ಎಲ್ರಿಗೂ ಗೊತ್ತಿರೋ ವಿಚಾರನೇ. ಆದರೂ ಸಹ ಆ ಒಂದು ಬೆಳೆಗಂತ ನಮ್ಮ ಪ್ರಾಣ ಹೆಚ್ಚಾಗಿರೋ ಮುಖ್ಯವಾಗಿರೋದ್ರಿಂದ ದಯವಿಟ್ಟು ಅರಣ್ಯ ಅಧಿಕಾರಿಗಳು ಏನು ಇವತ್ತು ಕಾರ್ಯಾಚರಣೆ ಮಾಡ್ತಾರೆ, ಅದಕ್ಕೆ ಆ ಗಡಿಭಾಗದ ರೈತರು ಸಹಕರಿಸುವ ಮುಖಾಂತರ ಯಾವುದೇ ಕಾರಣಕ್ಕೂ ಆ ಒಂದು ಅರಣ್ಯ ಅಧಿಕಾರಿಗಳ ಒಂದು ನಿಯಮವನ್ನು ಮೀರಿ, ಅವರ ಆದೇಶವನ್ನು ಮೀರಿ ಕಾಡಿಗೆ ಹೋಗೋದಾಗಲಿ, ಒಂಟಿಯಾಗಿ ಓಡಾಡೋದಾಗಲಿ ಆಗುವ ಅನಾಹುತಗಳಿಗೆ ತಪ್ಪಿಸಿಕೊಳ್ಳಲು ದಯವಿಟ್ಟು ಅರಣ್ಯ ಅಧಿಕಾರಿಗಳಿಗೆ ಸಹಕರಿಸಬೇಕು. ಒಂಟಿಯಾಗಿ ಯಾರು ಓಡಾಡಬೇಡಿ. ಅದರಂತೆ ಮಾನ್ಯ ವಲಯ ಅರಣ್ಯ ಅಧಿಕಾರಿಗಳಿರ್ಬೋದು, ಅವರ ಸಿಬ್ಬಂದಿ ಇರುವುದು ನಿರಂತರವಾಗಿ ಆ ಕಾಡುಗಳ ಆನೆಗಳನ್ನು ಹಿಂಡನ್ನು ಓಡಿಸಲು ಇವತ್ತು ಪಟಾಕಿ ಸಿಡಿಸ್ತಾ ಇದ್ದಾರೆ. ಯಾವುದೇ ಬೆಳೆ ಹಾನಿ ಆದರೂ ಸಹ ಅದನ್ನು ಪರಿಶೀಲನೆ ಮಾಡಿ ರೈತರಿಗೆ ಹೆಚ್ಚಿನ ಪರಿಹಾರ ಕೊಡುವುದು ನಾವು ಸಹ ನಿಮ್ಮ ಜೊತೆ ಇರ್ತೀವಿ. ಮತ್ತೊಮ್ಮೆ ರೈತ ಸಂಘದ ಕಳಕಳಿಯಿಂದ ನಿಮಗೆ ಮನವಿ ಮಾಡ್ತಾ ಇದ್ದೀವಿ. ಗಡಿಭಾಗದ ಗಡಿಭಾಗಕ್ಕೆ ಹೊಂದಿಕೊಂಡಿರುವ ಎಲ್ಲ ರೈತರು ಈ ಒಂದು ಆನೆ ಹಿಂಡಿಗಳಿಂದ ಆನೆ ಹಿಂಡನ್ನು ಓಡಿಸುವವರೆಗೂ ಆ ಅರಣ್ಯ ಇಲಾಖೆಯವರಿಗೆ ಸಹಕರಿಸಬೇಕಲ್ಲಿ ಮತ್ತೊಮ್ಮೆ ಮನವಿಯನ್ನು ಮಾಡ್ತಾ ಇದ್ದೀವಿ.
Bangarapet ತಾಲೂಕಿನ ಕಾಮಸಮುದ್ರ ಹೋಬಳಿಯ ದೋಣಿಮಡುಗು ಪಂಚಾಯಿತಿ, ತಳೂರು, ಕದಿರ್ನತ್ತ, ಬತ್ತಲಹಳ್ಳಿ ಇನ್ನು ಸುಮಾರು ಹಳ್ಳಿಗಳ ಏನು ಪ್ರದೇಶದಲ್ಲಿ ತಮಿಳುನಾಡಿನಿಂದ ಸುಮಾರು ಒಂದು ಹನ್ನೆರಡು ಆನೆಗಳು ಬಂದು ಬೀಡು ಬಿಟ್ಟಿರ್ತವೆ. ಯಾರೇ ರೈತರಾಗಲಿ ರಾತ್ರಿ ಸಮಯದಲ್ಲಿ ತೋಟಗಳ ಕಡೆ ಹೋಗುವಾಗ ಅಥವಾ ಪಂಪ್ ಸೆಟ್ ಆನ್ ಮಾಡುವಾಗ ಅಥವಾ ತಮ್ಮ ಕೆಲಸ ಕಾರ್ಯಗಳಿಗೆ ಹೋಗುವಾಗ ಬಹಳ ಜಾಗರೂಕತೆ, ಎಚ್ಚರಿಕೆಯಿಂದ ಇರಬೇಕಂತ ಕೂಡ ನಾವು ಮನವಿ ಮಾಡ್ತಾ ಇದ್ದೀವಿ. ಯಾಕಂದರೆ ಈಗಾಗಲೇ ಸಂಬಂಧಪಟ್ಟ ಅರಣ್ಯ ಇಲಾಖೆ ಅಧಿಕಾರಿಗಳು ಏನು ಮೈಕ್ ಮುಖಾಂತರ ಪ್ರಚಾರ ಮಾಡ್ತಾ ಇದ್ದಾರೆ, ಮತ್ತು ಪಟಾಕಿ ಸಿಡಿಸ್ತಾ ಇದ್ದಾರೆ, ರಾತ್ರಿ ಎಲ್ಲ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಪಾಪ ಸುಮಾರು ರಾತ್ರಿ ಹಗಲು ಅನ್ನೋದೇ ನಮ್ಮ Bangarapet ಆರ್ ಎಫ್ ಇರ್ಬೋದು, ಸಿಬ್ಬಂದಿ ಇರ್ಬೋದು, ಅವು ಅವರು ಸಹ ಗಂಭೀರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ರೈತರಿಗೆ ಯಾವುದೇ ಆಹುತಿ ಆಗಬಾರ್ದು ಅಂತಕ್ಕಂಥ ಉದ್ದೇಶಕ್ಕೆ ರೈತರಿಗೆ ಎಚ್ಚರಿಕೆ ಕೊಡ್ತಕ್ಕಂಥ ಒಂದು ಸಂದೇಶ ನೀಡ್ತಾ ಇದ್ವಿ. ದಯವಿಟ್ಟು ತಾವು ತುಂಬ ಜಾಗೃತರಾಗಿರಬೇಕು. ರಾತ್ರಿ ವೇಳೆ ಓಡಾಡೋದನ್ನು ದಯವಿಟ್ಟು ಸ್ವಲ್ಪ ದಿನ ಕಾ ಏನು ಮತ್ತು ಆನೆಗಳು ತಮಿಳ್ನಾಡಿಗೆ ಹೋಗೋವರೆಗೂ ತಾವು ರಾತ್ರಿ ಸಮಯದಲ್ಲಿ ಓಡಾಡೋದನ್ನ ನಿಲ್ಲಿಸ್ಬೇಕಂತ ಕೂಡ ರೈತರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಯಾಕಂದರೆ ಜೀವ ಇದ್ದರೆ ನಾವು ಏನು ಬೇಕಾದರೂ ಸಾಧನೆ ಮಾಡಬೇಕು. ದಯವಿಟ್ಟು ಎಚ್ಚರಿಕೆಯಿಂದಿರಿ, ತಾವು ಹುಷಾರಾಗಿರ್ಬೇಕಂತ ಕೂಡ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.